Hi friends, welcome back to my YouTube channel. ಇದು ಬಂದು ಶುಕ್ರವಾರದ ವ್ಲಾಗು. ಶುಕ್ರವಾರ ಒಂದು ನೀಟಾಗಿ ರಂಗೋಲಿ ಬಿಡೋಣ ಅಂತೇಳಿ ಬಿಟ್ಟೆ. ತುಂಬಾ ಚೆನ್ನಾಗಿ ಬಂತು ರಂಗೋಲಿ. ಇನ್ನು ಪಫು, ನಾನು ಡೈಲಿ ಯೂಸ್ ಮಾಡೋ ಪಫು ತೊಳೆದಿರಲಿಲ್ಲ. ಹಾಗಾಗಿ ಬಿಸಿನೀರಲ್ಲಿ ನೀಟಾಗಿ ತೊಳೆಯೋಣ ಅಂತೇಳಿ ಅದನ್ನು ಚೆನ್ನಾಗಿ ನೆನೆಸಿ ಆ ಬಿಸಿನೀರಲ್ಲಿ ತೊಳೆದಿಟ್ಟೆ. ಇನ್ನು ಆಫೀಸ್ಗೆ ಹೊರಡೋಣ ಅಂತ ಹೊರಟು. ಇನ್ನು ಆನ್ the way office ಹೋಗಿದ್ದ ಮುಂಚೆ ಶ್ವೇತಾ ಅವರು ತಿಂಡಿ ತಿನ್ನೋಣ ಅಂತ ಹೇಳಿದ್ರು ಅಂತೇಳಿ ತಿಂಡಿ ತಿನ್ಕೊಂಡು ಅಲ್ಲಿಂದ ಬರಬೇಕಾದ್ರೆ ಆ್ಯಪಲ್ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಅಂತೇಳಿ ತೊಗೊಂಡ್ವಿ. ಇನ್ನು ತೊಗೊಂಡು ಮಧ್ಯಾಹ್ನ ಆಫೀಸ್ಗೆ ಹೋದ್ವಿ. ಮಧ್ಯಾಹ್ನ ತುಂಬ ಬಿಸಿಲಿತ್ತು ಅಂಥೇಳಿ ಜ್ಯೂಸ್ ಕುಡಿಯೋಣ ಅಂತ ಆಚೆ ಬಂದ್ವಿ. ಬಟ್ ಜ್ಯೂಸ್ ಸಿಗಲಿಲ್ಲ ಅಂಥೇಳಿ ಫಾಲೋದ ತಿನ್ನೋಣ ಅಂಥೇಳಿ ಫಾಲೋದಾಗ ಬಂದ್ವಿ. ಸೊ ಈ ಸರ್ಕಲಲ್ಲಿ ಇದು ಬಂದು ಗಾಂಧಿ ಸ್ಕ್ವೇರು. ತುಂಬ ಜನ ಈ ಫಾಲೋದನ ಇಷ್ಟಪಟ್ಟು ತಿಂತಾರೆ, ತುಂಬ ನೀಟಾಗಿ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ ಅಂತೇಳಿ. ಹಾಫು ಮತ್ತು ಫುಲ್ ಎರಡೂ ಸಿಗುತ್ತೆ. ನಮಗೆ ಫುಲ್ ತಿನ್ನೋಕ್ಕಾಗಲ್ಲ ಅಂತೇಳಿ ಹಾಫ್ ತೊಗೊಂಡ್ವಿ. ಕೆಲವೊಂದು ಸಲ ಪಿಸ್ತಾ ಐಸ್ ಕ್ರೀಮ್ಸ್ ಇರುತ್ತೆ. ಈ ಸಲ ವೆನಿಲಾ ಮತ್ತು ಸ್ಟ್ರಾಬೆರಿ ಐಸ್ ಕ್ರೀಮ್ಸಲ್ಲಿ ಮಾಡಿಕೊಡ್ತಿದ್ದಾನೆ. ಇದಕ್ಕಾಗೋ ಒಂದು ಗುಲ್ಕನ್ ಇರ್ಬೋದು, ಟೂಟಿ ಫ್ರೂಟಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನ, ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಂತೂ ಯಾವಾಗಲೂ ರಶ್ ಇರುತ್ತೆ. ಇನ್ನು ಸರಿ ಅಂತೇಳಿ ನಮಗೂ ಎಲ್ಲರಿಗೂ ಕೊಟ್ಟ, ನಾವು ತಿನ್ಕೊಂಡು ಇನ್ನು ಆಫೀಸ್ಗೆ ಹೋದೆ. ಇನ್ನು ಆಫೀಸಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತೇಳಿ ಹೊರಟೆ. ನಾನು ತುಂಬ ದಿನ ಆಗಿತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿ, ಲಾಸ್ಟ್ ಒನ್ ಮಂತೇ ಆಗಿತ್ತು. ಸೊ ನಂದು ಗಾಡಿ ಆಕ್ಸಿಡೆಂಟ್ ಆದಮೇಲೆ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೇ ಇರಲಿಲ್ಲ. ರೋಡಲ್ಲಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅಂದರೆ ತಾರು ಹಾಕಿದ್ದಾರೆ, ನೀಟಾಗಿದೆ. ಮಹಿಷಾಸುರ ಪೇಂಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ರ ಸಂಜೆ ಟೈಮು ಅಂದರೆ ಮಧ್ಯಾಹ್ನ ಟೈಮು ರಶ್ ಇರಲ್ಲ ಅಂದ್ಕೊಂಡೆ, ಬಟ್ ತುಂಬಾ ರಶ್ ಇತ್ತು. ಸರಿ, ಇನ್ನೇನು ಬಂದಿದ್ದೀನಲ್ಲ ನೋಡೋಣ ಹೇಗೆ ಹೋಗೋದು ಅಂಥೇಳಿ ಹೊರಟೆ. ಸೊ ದೇವಸ್ಥಾನ ಮುಂದೆ ಹೋದರೆ ಗೊತ್ತಾಗತ್ತೆ ಯಾವ ರೂಟು ಕಡಿಮೆ ಇರುತ್ತೆ ಅಂಥೇಳಿ, ಆ ರೂಟಲ್ಲಿ ಹೋಗೋಣ ಅಂಥೇಳಿ ಹೊರಟೆ. ತುಂಬಾ ರಶ್ ಇತ್ತು, ಜನರಲ್ ಕ್ಯೂ ರಶ್ ಇತ್ತು, ಹಂಡ್ರೆಡ್ ರುಪೀಸ್ ಟಿಕೆಟ್ ಕೂಡ ತುಂಬ ರಶ್ ಇತ್ತು. ಇನ್ನು ಮೂವತ್ತು ರೂಪಾಯಿ ಟಿಕೆಟಲ್ಲಿ ಹೋದರೆ ಸ್ವಲ್ಪ ಬೇಗ ಹೋಗ್ಬೋದು ಅಂಥೇಳಿ ಫಸ್ಟು ಟಿಕೆಟ್ ತೊಗೊಳ್ಳೋಣ ಅಂಥೇಳಿ ಟಿಕೆಟ್ ಕೌಂಟ್ರಿಗೆ ಹೋದೆ. ಅಲ್ಲೂ ಕೂಡ ತುಂಬ ರಶ್ ಇತ್ತು. ಟಿಕೆಟ್ ಒಬ್ಬರೇ ಕೊಡೋದ್ರಿಂದ so one by one one by ಕೊಡ್ತಾಯಿದ್ರು. ಇನ್ನು ಹಂಡ್ರೆಡ್ ರುಪೀಸ್ ತಗೋ ಟಿಕೆಟ್ ತೊಗೊಳೋರು ತೊಗೋತಾಯಿದ್ರು, ಇನ್ನು ತರ್ಟಿ ರುಪೀಸ್ ತೊಗೊಳೋರು ತೊಗೋತಾಯಿದ್ರು. ಸೊ ನನಗೆ ತರ್ಟಿ ರುಪೀಸೇ ಸಾಕು, ಆ ಒಂದು ರೋಲಲ್ಲೇ ಹೋಗೋಣ ಅಂಥೇಳಿ ಅದರಲ್ಲೇ ಹೊರಟೆ. ಸೊ ಇನ್ನೂ ಜನ ಬರೋರು ಬರ್ತಾಯಿದ್ರು. ಇನ್ನು ಗ್ಯಾಂಗು ಅಂದರೆ college gang, school gang, so ದೊಡ್ಡ ದೊಡ್ಡ ಈ ಥರ ತುಂಬ ಬಸ್ಗಳಲ್ಲೇ ತುಂಬ ಗ್ಯಾಂಗ್ಸ್ಗಳು ಬರ್ತಾಯಿತ್ತು. ಸೊ ಇನ್ನೂ ರಶ್ ಆಗ್ಬೋದು ಅಂತ ಅನ್ನಿಸ್ತು. ಸರಿ, ಇನ್ನೇನು ಟಿಕೆಟ್ ತೊಗೊಂಡಿದ್ದೀನಲ್ಲ, ಫಸ್ಟು ಹೋಗೋಣ ಅಂತೇಳಿ ಬೇಗ ಹೊರಟೆ. ದೇವಸ್ಥಾನದ ಹಿಂಭಾಗ ಈ ಒಂದು ತರ್ಟಿ ರುಪೀಸ್ ಟಿಕೆಟ್ದು ಒಂದು ರೋಲ್ ಇರುವಂಥದ್ದು. ಇಲ್ಲಿ ನೋಡಿದಾಗ ಅಷ್ಟೇನು ರಶ್ ಇಲ್ಲ ಅಂತ ಅನ್ನಿಸ್ತು. ಬಟ್ ಮುಂದೆ ಹೋಗ್ತಿದ್ದಂಗೆ ಎಲ್ಲ ಕ್ಯೂನು ಒಂದೇ ಕ್ಯೂಗೆ ಬರುತ್ತೆ. ಸೊ ಅವಾಗ ರಶ್ ಆಗ್ಬೋದು ಅಂತ ಅಂದ್ಕೊಂಡೆ. ಸೊ ಈ ಒಂದು ರೋಲಲ್ಲಿ ಅಷ್ಟು ರಶ್ ಇರಲಿಲ್ಲ. ಸೊ ಮುಂದೆವರೆಗೂ ಏನೂ ಇಲ್ಲ. ಸೊ ಜನರಲ್ ಕ್ಯೂ ಅಂತೂ ತುಂಬಾ ರಶ್ ಇತ್ತು. ಫುಲ್ಲು ಮೂರು ಒಂದು ಲೈನ್ಸು ಕೂಡ ಫುಲ್ಲಾಗಿತ್ತು. ಇನ್ನು ಮುಂದೆ ಬರ್ತಾ ಹಾಗೆ ಯಾರೋ ಯತ್ನಾಳ್ ಬರ್ತಾರೆ ಅಂತ ಹೇಳಿ ಸ್ ಪೂರ್ತಿ ಮೀಡಿಯಾದವರೆಲ್ಲ ಬಂದು ಎಲ್ಲ ಅವರ ಒಂದು ಸಿದ್ಧತೆ ಮಾಡ್ಕೋತಾಯಿದ್ರು. ಇನ್ನೂ ಬಂದಿರಲಿಲ್ಲ, ಬಟ್ ರೆಡಿ ಮಾಡ್ಕೊಂಡಿದ್ರು. ಸರಿ ಅಂತೇಳಿ ನಾವು ನೋಡ್ಕೊಂಡು ಒಳಗೆ ಬಂದು ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಇನ್ನು ಇಲ್ಲೂ ಕೂಡ ಹೊರಗಡೆ ನಿಂಬೆಹಣ್ಣು ದೀಪ ಹಚ್ಚೋರೆಲ್ಲ ಹಚ್ತಾಯಿದ್ರು. ಸೊ ನಾನು ಕೂಡ ಎಲ್ಲ ದೇವ್ರ ದರ್ಶನ ಚೆನ್ನಾಗಾಯಿತು. ಇನ್ನು ಸೀರೆ ಅಲ್ಲಿ ಮಾರೋರು ದೇವ್ರಿಗೆ ಬಂದಿರುವಂಥ ಸೀರೆಗಳನ್ನ ಕಡಿಮೆ ರೇಟಲ್ಲಿ ಕೊಡ್ತಾಯಿದ್ರು. ಸೊ ಅದು ಕೂಡ ನೋಡಿದೆ, ಅದು ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ಒಳ್ಳೆ ಪೂಜೆ ಆಯಿತು, ಖುಷಿ ಆಯಿತು, ಒಳ್ಳೆ ದೇವ್ರ ದರ್ಶನ ಆಯಿತು. ಇನ್ನು ಮುಗಿಸ್ಕೊಂಡು ಬರ್ಬೇಕಾದ್ರೆ ಬನ್ನಿ ಮರ, ಸೊ ಇಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಬಂದೆ. ಇನ್ನು ನಾನು ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ದೋಸೆ ತಿಂದಿದ್ದು, ಅದಾದಮೇಲೆ ಫಾಲೂದ ತಿಂದಿದ್ದು. ಸೊ ಏನೂ ತಿಂದಿರಲಿಲ್ಲ ಅಂತೇಳಿ ಗೋಬಿ ಮತ್ತು ನೂಡಲ್ಸ್ ಮಿಕ್ಸ್ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಯಾಕಂದರೆ ಇವತ್ತು ಗ್ರ್ಯಾಂಡ್ ಸಿರಿನ ಹೋಟೆಲಲ್ಲಿ ಗ್ರ್ಯಾಜುಯೇಷನ್ ಡೇ ಇತ್ತು ಅಂತೇಳಿ. ಸೊ ಅಲ್ಲೇ ಎಲ್ಲ ತಿಂಡಿ ತಿನ್ಕೊಂಡು ಗ್ರ್ಯಾಜುಯೇಷನ್ ಡೇಗೆ ಅಂತೇಳಿ ಬಂದೆ. ಆಲ್ಮೋಸ್ಟ್ ಎಲ್ಲ ತುಂಬ ಜನ ಬಂದಿದ್ದರು. ಸೊ ಇದು ಹಿಂದ್ಗಡೆಯಿಂದ ಡೋರು. ಸೊ ಪಾರ್ಕಿಂಗ್ಗೆ ಅಂತೇಳಿ ಪಕ್ಕದಲ್ಲಿ ಜಾಗ ಇತ್ತು, ಅಲ್ಲೇ ಗಾಡಿ ನಿಲ್ಲಿಸಿ ಬಂದೆ. ಬಂದು ನೋಡಿದಾಗ ಆಲ್ಮೋಸ್ಟು ತುಂಬ ಜನ ಬಂದಿದ್ದರು, ಒಂದು ಸಿಕ್ಸ್ಟಿ ಫೈವ್ ಮೆಂಬರ್ಸ್ವರೆಗೂ ಬಂದಿದ್ದಾರೆ. ಸರಿ ಅಂತೇಳಿ ಒಂದು ನಮ್ಮ ಒಬ್ಬರು ಹೊಸ ಟ್ರೈನರು ಸಂಜಯ್ ಸರ್ ಅಂತೇಳಿ ಅವರು ಒಂದು ಗೇಮ್ನ ಆಡಿಸ್ತಾಯಿದ್ರು. ಸರಿ ಇನ್ನೇನು ಅಂತೇಳಿ ಸೊ ನಾನು ಬ್ಯಾಗಿಟ್ಟು ಇನ್ಯಾರು ನಮ್ಮ ಒಂದು ಕಡೆಯವ್ರು ಬಂದಿರಲಿಲ್ಲ, ಸೊ ಅವ್ರಿಗೆಲ್ಲ ಫೋನ್ ಮಾಡೋಣ ಅಂತೇಳಿ ಹೊರಗಡೆ ಬಂದೆ. ಇದು ಬಂದು ಗ್ರ್ಯಾಂಡ್ ಸಿರಿಯನ್ ಹೋಟೆಲ್ ಕೆಳಗಡೆ ಒಂದು ವ್ಯೂಸು ತುಂಬಾ ಚೆನ್ನಾಗಿದೆ. ಇನ್ನು ಸಂಜೆ ಸ್ನ್ಯಾಕ್ಸು ಕೂಡ ಎಲ್ಲ ರೆಡಿ ಮಾಡಿದರು. ಇನ್ನು ಬರೋರು ಇನ್ನು ಬರ್ತಾನೇ ಇದ್ದರು. ನಮ್ಮ ಹೊಸ ಟ್ರೈನರು ಒಂದೆರಡು ಗೇಮ್ನ ಆಡಿಸ್ತಾಯಿದ್ರು, ಟೀಮ್ ವೈಸ್ ಮಾಡಿ ವಿತ್ ಬಲೂನ್ ಜೊತೆಗೆ. ಸೊ ಎಲ್ಲರನ್ನೂ ಒಬ್ಬರಿಂದ ಒಬ್ಬರಿಂದ ನಿಲ್ಲಿಸಿ ಆ ಒಂದು ಗೇಮ್ನ ಮಾಡ್ತಾಯಿದ್ರು. ಇದು ಮೂರನೇ ಗ್ರೂಪು. ಸೊ ಜೊತೆಗೆ ಅವಾರ್ಡ್ ಫಂಕ್ಷನ್ ಆದ್ದರಿಂದ ಸೊ ಅವಾರ್ಡ್ಸ್ಗಳೆಲ್ಲ ನೀಟಾಗಿ ಆಲ್ರೆಡಿ ಜೋಡಿಸಿಟ್ಟಿದ್ರು. Star award, so single star, double star, triple star, fifty two last star. ತುಂಬಾ ಚೆನ್ನಾಗಿತ್ತು, ಎಲ್ಲ ಟ್ರೋಫಿಗಳು ಚೆನ್ನಾಗಿದೆ. ಇನ್ನು ಏನು ಗೇಮು ಅಂತ ನೋಡೋಣ ಅಂತೇಳಿ ನೋಡ್ತಾ ಇದ್ದೆ. ಎಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಗೇಮ್ಸು ಎಲ್ಲ ಆ್ಯಕ್ಟಿವ್ ಆಗಿದ್ದರು. ಇನ್ನೂ ಸ್ವಲ್ಪ ಜನ ಬರೋರು ಬರ್ತಾಯಿದ್ರು. ಆಲ್ಮೋಸ್ಟ್ ಹಂಡ್ರೆಡ್ ಪ್ಲಸ್ ಮೆಂಬರ್ಸ್ಗೆ ಟ್ರೋಫಿನ ತಂದಿದ್ದು. ಅದ್ರ ಜೊತೆಗೆ ಫಾರಿನ್ ಟ್ರಿಪ್ಗೆ ಯಾರೆಲ್ಲ ಸೆಲೆಕ್ಟ್ ಆಗಿದ್ದರು ಅವರ ಒಂದು ಸನ್ಮಾನ ಸಮಾರಂಭ ಕೂಡ ಇತ್ತು. ಇನ್ನು ಎಲ್ಲ ಗೇಮ್ಸ್ಗಳು ಮುಗೀತು. ಇನ್ನು ಅವಾರ್ಡು ಫಂಕ್ಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟು ಎಲ್ಲರೂ ಒಂದು ದೀಪ ಬೆಳಗಿಸೋ ಮುಖಾಂತರ ಫಸ್ಟ್ ಸ್ಟಾರ್ಟ್ ಮಾಡೋಣ ಅಂತೇಳಿ ನಮ್ಮ ಒಂದು ಯಾರೆಲ್ಲ ಫಾರಿನ್ ಟ್ರಿಪ್ಗೆ ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾರೆ ಮೆಂಬರ್ಸು, ಆ ಒಂದು ಐದು ಜನನ ಮೆಂಬರ್ಸ್ನ ಕರೆದು ಅವ್ರ ಕೈಲಿ ದೀಪ ಬೆಳಗ್ಸೋಣ ಅಂತೇಳಿ ಆ ದೀಪನ ಬೆಳಗಿಸ್ತಾ ಇದ್ದಾರೆ.
ಇನ್ನು ದೀಪ ಬೆಳಗಿಸಿದ ಮೇಲೆ ಲಂಡನ್ಗೆ ಹೋಗಿ ಬಂದಿದ್ದರು ಮೂರು ಜನ. ಸೊ ಇನ್ನು ಮೂರು ಜನದ್ದು ಆ್ಯಕ್ಚುಲಿ ವೀಸಾ ಕ್ಯಾನ್ಸಲ್ ಆಗಿತ್ತು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಅವ್ರು ಮೂರು ಜನನೂ ಕೂಡ ಲಂಡನ್ ಹೇಗಿತ್ತು, ಸ್ಕ್ಲಾ ಇದು ಸ್ಕಾಟ್ಲ್ಯಾಂಡ್ ಹೆಂಗಿತ್ತು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ತಿಳಿಸಿದ್ರು, ಖುಷಿ ಆಯಿತು. ಅದಾದಮೇಲೆ ನಮ್ಮ ಝೆಡ್ ವಿ ಪಿ ರಿಜ್ವಾನ್ ಸರ್ರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ರು ಮತ್ತು ಫಾರಿನ್ ಟ್ರಿಪ್ಪು ಎಷ್ಟು ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಅವರು ಕೂಡ ತಿಳಿಸ್ಕೊಟ್ರು. ಇನ್ನು ನಾನು ಫೋನ್ ಬಂತು ಅಂತ ಆಚೆ ಬಂದೆ. ಇನ್ನು ಹೊರಗಡೆ ಬಂದು ಒಳಗಡೆ ಬರೋಷ್ಟರಲ್ಲಿ ಆಲ್ರೆಡಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾಯಿದ್ರು. ಇನ್ನು ಸನ್ಮಾನ ಸಮಾರಂಭ, ಯಾರೆಲ್ಲ ಆಲ್ರೆಡಿ ಫಾರಿನ್ ಟ್ರಿಪ್ಗೆ ಸೆಲೆಕ್ಟ್ ಆಗಿದ್ದಾರೆ ಅವ್ರಿಗೆ ಪೇಟ, ಶಾಲು, ಹಾರ ಹಾಕಿ ಸನ್ಮಾನ ಮಾಡ್ತಾಯಿದ್ರು. ಒಂದಿಬ್ಬರು ಮಾತ್ರ ಕಪಲ್ಸ್ ಕೂಡ ಸೆಲೆಕ್ಟ್ ಆಗಿದ್ದರು, ಅವ್ರಿಗೆ ಆ ಕಪಲ್ಸ್ನ ಕೂರಿಸಿ ಸನ್ಮಾನ ಮಾಡಿದ್ರು. ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ರು. ಪೇಟ, ಹಾರ, ಶಾಲು, ಅವರು ರಿಟೈರ್ಡ್ ಆದಾಗ, ಗೌರ್ಮೆಂಟ್ ಅಫಿಷಿಯಲ್ಸು ರಿಟೈರ್ಡ್ ಆದಾಗ ಈ ಥರ ಸನ್ಮಾನ ಮಾಡಿ ಕಳಿಸಿರ್ತಾರೆ. ಅದನ್ನು ಬಿಟ್ಟು ಬೇರೆ ಕಡೆ ಎಲ್ಲೂ ಸನ್ಮಾನ ಮಾಡಿರಲ್ಲ. ಸೊ ಈ ಒಂದು ಪ್ರೋಗ್ರಾಮಲ್ಲಿ ಸನ್ಮಾನ ಮಾಡಿಸ್ಕೊಂಡಿರೋರು ಎಲ್ಲರೂ ತುಂಬಾ ಖುಷಿ ಪಡ್ತಾಯಿದ್ರು. ಜೊತೆಗೆ ಒಂದೆರಡು ಗೇಮ್ಗಳು ಕೂಡ ಆಡಿದ್ರು. ಇನ್ನು ಫಾರಿನ್ ಟ್ರಿಪ್ಪು ಲಂಡನ್ ಮತ್ತು ಸ್ಕಾಟ್ಲ್ಯಾಂಡ್ ಬಗ್ಗೆ ಕೂಡ ಎಲ್ಲರೂ ತಿಳಿಸ್ಕೊಟ್ರು. ಅದು ಕೂಡ ತುಂಬಾ ಖುಷಿ ಆಯಿತು ಎಲ್ರಿಗೂ. ಇನ್ನು ಅದಾದಮೇಲೆ ಸಿಂಗಲ್ಸು, ಇನ್ನು ಒಂದು ಫಸ್ಟ್ ಹೆಜ್ಜೆ, ಸೆಕೆಂಡ್ ಹೆಜ್ಜೆ, ಅಂದರೆ ಫಸ್ಟ್ ಸ್ಟೆಪ್ಪು, ಸೆಕೆಂಡ್ ಸ್ಟೆಪ್ಪು ಯಾರೆಲ್ಲ ಇಟ್ಟಿರ್ತಾರೆ ಅವ್ರಿಗೆ ಕೆಲವ್ರಿಗೆ ಹಾರ ಶಾಲು ಹಾಕಿ ಸನ್ಮಾನ ಮಾಡಿದ್ರು. ಇನ್ನು ಕೆಲವ್ರಿಗೆ ಬರೀ ಹಾರ ಹಾಕಿ ಸನ್ಮಾನ ಮಾಡಿದ್ರು. ಇನ್ನು ಕೆಲವ್ರಿಗೆ ಟ್ರೋಫಿಗಳಿತ್ತು. ಇನ್ನು ಸುಮಾರು ನೂರು ಜನಕ್ಕಿಂತ ಮೇಲೆ ಬಂದು ಜಾಯ್ನ್ ಆದರು. ಇನ್ನು ಸ ಈವ್ನಿಂಗು ಕೂಪನ್ನು ಕೂಡ ಕೊಟ್ಟಿದ್ದರು, ಫುಡ್ ಕೂಪನ್ನು ಅಂತೇಳಿ. ಉಪ್ಪಿಟ್ಟು, ಕೇಸರಿ ಬಾತು, ಡ್ರೈ ಜಾಮೂನು, ಆಲೂ ಬೋಂಡ, ಚಟ್ನಿ, ಟೀ, ಕಾಫಿ ಈವ್ನಿಂಗು ಒಂದು ಸಿಂಪಲ್ ಸ್ನ್ಯಾಕ್ಸ್ ಅಂತೇಳಿ ಮಾಡಿದರು. ಇನ್ನು ಇದೆಲ್ಲ ಮುಗಿಸ್ಕೊಂಡು ಆಚೆ ಬಂದು ನೋಡಿದ್ರೆ ಜೋರು ಮಳೆ ಬರ್ತಿದೆ. ನಾನು ಸುಮಾರು ಹೊತ್ತು ಅಲ್ಲೇ ಕೂತಿದ್ದೆ, ಸ್ವಲ್ಪ ಕಡಿಮೆ ಆದಮೇಲೆ ಹೋಗೋಣ ಅಂತೇಳಿ. ಇನ್ನೇನು ಸ್ವಲ್ಪ ಕಡಿಮೆ ಆಯಿತು, ಇನ್ನು ಕೂತ್ಕೊಂಡ್ರೆ ಇನ್ನು ಇಲ್ಲೇ ಇರಬೇಕಾಗತ್ತೆ ಅಂಥೇಳಿ ಹೊರಟೆ. ಯಾಕಂದರೆ ನಾಳೆ ನನ್ನ ಮಗಳು ಬರ್ಡೇ. ಸೊ ಹಾಗಾಗಿ ಅವಳಿಗೆ ಹೋಗಿ ನಾನು ಕೆಲವೊಂದು ಚಾಕ್ಲೇಟ್ಸು, ಸ್ವೀಟ್ಸ್ ಎಲ್ಲ ತೊಗೊಡ್ಬೇಕಿತ್ತು ಅಂಥೇಳಿ ಹೊರಟೆ. ಅದಕ್ಕಿಂತ ಮುಂಚೆ ಅವಳು ಒಂದೆರಡು ಮೂರು ಜೆರಾಕ್ಸ್ ಕಾಪೀಸ್ಗಳು ಬೇಕು ಅಂತ ಕೇಳಿದ್ಲು. ಹಾಗಾಗಿ ಗಾಳಿಪಟ ಅಂತೇಳಿ ಬಂದೆ. ಇಲ್ಲಿ ಜೆರಾಕ್ಸ್ ಕಾಪಿಗಳು ತುಂಬಾ ಚೆನ್ನಾಗಿರುತ್ತೆ, ಕಡಿಮೆ ಬೆಲೆ ಕೂಡ ಹೌದು. ಪ್ರಿಂಟರ್ಗೆಲ್ಲ ತುಂಬಾ ಚೆನ್ನಾಗಿ ನೀಟಾಗಿ ಬರುತ್ತೆ. ಸೊ ಹಾಗಾಗಿ ಇಲ್ಲೇ ತೊಗೊಳ್ಳೋಣ ಅಂತೇಳಿ ತೊಗೊಳಕ್ಕೆ ಬಂದ್ವಿ. ಇನ್ನು ಅಲ್ಲಿ ತೊಗೊಂಡು ಹೊರಡೋಷ್ಟರಲ್ಲಿ ಮಳೆ ಜಾಸ್ತಿ ಆಯಿತು, ಸ್ವಲ್ಪ ಮಳೆ ಹನಿ ಜಾಸ್ತಿ ಆಯಿತು ಅಂತೇಳಿ ಬೇಗ ಬಂದ್ವಿ. ಇನ್ನು ಲಾಯಲ್ ವರ್ಲ್ಡು, ಇದು ನಮ್ಮ ಒಂಟಿಕೊಪ್ಪಲ್ಲು ವಿ ವಿ ಮೊಹಲ್ಲ ಮೇನ್ ರೋಡಲ್ಲೇ ಇರುವಂಥದ್ದು. ಸೊ ಇಲ್ಲಿ ಎಲ್ಲ ರೀತಿಯ ನಮಗೆ ಬೇಕಾಗಿರುವಂತಹ ಮನೆಗೆ ಎಲ್ಲ ರೀತಿಯ ಸಾಮಗ್ರಿಗಳು ಸಿಗುತ್ತೆ. ನಮಗೆ ಮೇಯ್ನಾಗಿ ಬೇಕಾಗೋದಂಥದ್ದು ಚಾಕ್ಲೇಟ್ಸು. ಸರಿ, ಫಸ್ಟು ಹೆಲ್ಮೆಟು ಬ್ಯಾಗ್ಸಲ್ಲಿ ಏನಾಯಿತು ಅದನ್ನೆಲ್ಲ ಅಲ್ಲಿ ಇಡೋಣ ಅಂತೇಳಿ ಇಡೋಕೆ ಹೋದ್ವಿ. ಇನ್ನು ಸ್ಟಾರ್ಟಿಂಗಲ್ಲೇ ಫಸ್ಟು ಸಿಗುವಂಥದ್ದು ಸೋಪ್ಗಳು, ಪೇಸ್ಟು ಇದ್ರದ್ದು. ಇಲ್ಲಿ ಎಲ್ಲ ರೀತಿಯ ಸೋಪ್ಗಳು, ಕ್ರೀಮ್ಗಳು, ಬಾಡಿ ವಾಶಸ್ಗಳು ಈ ಥರ ಪ್ರತಿಯೊಂದು ಸಿಗುತ್ತೆ. ನಾನು ಒಂದೆರಡು ಸೋಪ್ ತೊಗೋಬೇಕಿತ್ತು, ಸೋಪ್ ತೊಗೊಂಡೆ, ಆ ಕ್ರೀಮ್ ತೊಗೋಬೇಕಿತ್ತು ತೊಗೊಂಡೆ. ಇನ್ನು ನೆಕ್ಸ್ಟು ನನ್ನ ಮಗಳು ಮ್ಯಾಗಿ ನೋಡಿದ ತಕ್ಷಣ ಮ್ಯಾಗಿ ಬೇಕು ಅಂತ ಕೇಳಿದ್ಲು.
ಸರಿ ಅಂತ ಅಂತೇಳಿ ಒಂದು ಟೂ ಮಿನಿಟ್ಸ್ ಮ್ಯಾಗಿ, ನನಗಂತೂ ಅದೇ ಇಷ್ಟ, ಬೇರೆ ಇನ್ಯಾವುದು ಇಷ್ಟ ಆಗಲ್ಲ. ಸೊ ಅದನ್ನು ತಗೊಟ್ಟೆ. ಇನ್ನು ಬಾಡಿ ಲೋಷನ್ ಬೇಕಿತ್ತು. ಸೊ ಬಾಡಿ ಲೋಷನ್ಗೆ ಅಂತೇಳಿ ಅದ್ರ ಒಂದು ಕಡೆ ಏನಿದೆ ಸಪ್ ಸಪ್ರೇಟಾಗಿ ಒಂದೊಂದು ಕಡೆ ಇರುತ್ತೆ. ಸೊ ಹಾಗಾಗಿ ಎಲ್ಲೂ ಹುಡ್ಕಂಗಿರಲ್ಲ. ಸೊ ಅಲ್ಲೋದೆ. ಸೊ ನನಗೇನು ಬೇಕಿತ್ತು ಕ್ರೀಮ್ ನಾನು ತೊಗೊಂಡೆ. ಇನ್ನು ಕೆಲವೊಂದು ಮೆಯೋನಿಸ್ಸು ಸಾಸ್ಗಳನ್ನ ನೋಡ್ತಾಯಿದ್ಲು ನನ್ನ ಮಗಳು. ನಮಗೆ ಬೇಕಾಗಿರೋ ಮೆಯೋನಿಸ್ ಅಂತೂ ಸಿಗಲಿಲ್ಲ. ಇನ್ನು ಬೇರೆ ಯಾವ್ದಾದ್ರು ನೋಡೋಣ ಅಂತೇಳಿ ನೋಡ್ತಾಯಿದ್ಲು. ಚಾಕ್ಲೇಟ್ಸ್ಗಳು ಮೇನಾಗಿ ನಮಗೆ ಬೇಕಾಗಿದ್ದು ಚಾಕ್ಲೇಟ್ಸ್ಗೆ ಅಂತ ಬಂದ್ವಿ. ಇನ್ನು ಇವಳು ರೌಂಡ್ ಹೊಡೆಯೋಣ ಅಂತೇಳಿ ರೌಂಡ್ ಓಡಿಸ್ತಾ ಇದ್ದಾಳೆ. ಇನ್ನು ಎಲ್ಲ ಇಲ್ಲಿ ಎಲ್ಲ ಥರದ್ದು ಕೂಡ ಐಟಮ್ಸ್ ಸಿಗುತ್ತೆ. ಡ್ರೈ ಫ್ರೂಟ್ಸಿಂದ, ಚಾಟ್ಸ್ ಮಸಾಲೆಗಳಿಂದ ಎಲ್ಲ ಥರ ಮಸಾಲೆಗಳು ಸಿಗುತ್ತೆ. ಇನ್ನು ನಾನು ಕೂಡ ಒಂದು ಎರಡು ಮೂರು ಮಸಾಲೆ ಪ್ಯಾಕೆಟ್ಸ್ ತೊಗೋಬೇಕಿತ್ತು, ತೊಗೊಂಡು ಇನ್ನು ಐಸ್ ಕ್ರೀಮು ನೋಡೋಣ ಅಂತ ಅಂದ್ಕೊಂಡು ಅದಕ್ಕಿಂತ ಮುಂಚೆ ಚಾಕ್ಲೇಟ್ಸ್ ಇತ್ತು, ಚಾಕ್ಲೇಟ್ಸ್ ಸಿಗ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಅವಳು ಮೆಲೋಡಿ ಚಾಕ್ಲೇಟ್ಸೇ ಬೇಕು, ಬೇರೆ ಯಾವುದು ಬೇಡ ಅಂತ ಹೇಳಿದ್ಲು. ಸರಿ ಅಂತೇಳಿ ಅವಳಿಗೆ ಮೆಲೋಡಿ ಚಾಕ್ಲೇಟ್ಸು ಎಷ್ಟು ಪ್ಯಾಕೆಟ್ ಬೇಕೋ ಅಷ್ಟು ತೊಗೊಂಡು ನೆಕ್ಸ್ಟ್ ಬಂದೆ. ನನಗೆ ಒಂದು ಕೈ ಎಣ್ಣೆ ಬೇಕಿತ್ತು. ಸೊ ಅದನ್ನು ನೋಡೋಣ ಅಂಥೇಳಿ ಮುಂದೆ ಹೋಗೋಣ ಅಂಥೇಳಿ ಬಂದೆ. ಇಲ್ಲ ಹುಡುಕಿ ಹುಡುಕಿ ಸಾಕಾಯಿತು, ಬಟ್ ಸಿಗಲಿಲ್ಲ. ಕೊನೆಗೆ ಅವ್ರನ್ನೇ ಕೇಳಿದೆ, ಸ್ಟಾಕ್ ಖಾಲಿಯಾಗಿದೆ ಅಂತ ಹೇಳಿದ್ರು. ಸರಿ, ಇನ್ನೇನು ಅದೊಂದು ಸಿಗಲಿಲ್ಲ. ಇನ್ನು ಮುಂದೆ ನೆಕ್ಸ್ಟು ಬಿಸ್ಕೆಟ್ಸ್ಗಳು ಬೇಕು ಅಂತ ಕೇಳಿದ್ಲು ಅಂತೇಳಿ ಆ ಕಡೆ ಬಂದೆ. ಅವಳು ಒಂದು ಎರಡು ಮೂರು ಬಿಸ್ಕೆಟ್ ತೊಗೊಂಡು, ನಾನು ಕೂಡ ಒಂದು ಎರಡು ಮೂರು ಬಿಸ್ಕೆಟ್ಸ್ ತೊಗೊಂಡೆ. ಇಲ್ಲಿ ಯಾವಾಗಲೂ ಫ್ರೆಶ್ ಆಗಿರುತ್ತೆ ಬಿಸ್ಕೆಟ್ಸ್ಗಳು, ಮತ್ತು ಎಲ್ಲ ರೀತಿಯ ಬಿಸ್ಕೆಟ್ಸ್ಗಳು ಇಲ್ಲಿ ಸಿಗುತ್ತೆ. ಇನ್ನು ಬಿಸ್ಕೆಟ್ಸ್ ತೊಗೊಂಡಾದ್ಮೇಲೆ ನೆಕ್ಸ್ಟು ಸೊ ಸ್ವಲ್ಪ ಕಾರ್ನು, ಬೆಣ್ಣೆ, ಸೊ ಜ್ಯೂಸು, ಅದಕ್ಕೆ ಬೇರೆ ಸಪ್ರೇಟ್ ಕಾರ್ನರ್ ಇದೆ. ಸೊ ನೆಕ್ಸ್ಟು ಅದು ಸ್ಟೆಪ್ ಮೇಲೆ ಬರುತ್ತೆ. ಸೊ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ನೂ ಅದು ಇದು ಮಿಕ್ಸರು, ಜಾಮು, ಹನಿ ಅಂದ್ಕೊಂಡು ಅದು ಇದು ನೋಡ್ತಾನೇ ಇದ್ಲು. ಸೂಪ್ ನೋಡೋಣ ಅಂತ ಬಂದಳು. ಸೂಪ್ ಅವಳು ಕುಡಿಯಲ್ಲ, ಸುಮ್ಮನೆ ತೊಗೊಳ್ಳೋವರೆಗೂ ಅಷ್ಟೇ. ಸೊ ಹಾಗಾಗಿ ನಾನು ತೊಗೊಳ್ಳಿಲ್ಲ, ಬೇಡ ಅಂತೇಳಿ. ಸೂಪು ಇಷ್ಟಪಟ್ಟು ಕುಡಿಯೋರ್ಗಂತೂ ಇಲ್ಲೂ ಕೂಡ ವೆರೈಟಿ ಆಫ್ ಸೂಪ್ಗಳು ಸಿಗುತ್ತೆ. ನಾನು ಕೂಡ ಯಾವಾಗಲಾದ್ರು ಒಂದು ಸಲ ಸೂಪ್ನ ಕುಡಿತೀನಿ. ಮತ್ತು ಪಾಪ್ಕಾರ್ನು ಮನೆಯಲ್ಲೇ ಎಮರ್ಜೆನ್ಸಿ ಬೇಕು ಅಂದಾಗ, ಮಳೆ ಬಂದಾಗ, ಸೊ ಮನೇಲಿ ಮಕ್ಕಳಿದ್ದಾಗ ಈ ಪಾಪ್ಕಾರ್ನ್ ಪ್ಯಾಕೆಟ್ ತೊಗೊಂಡೋಗಿ ಇಟ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಸೊ ಅದು ಕೂಡ ಇಷ್ಟ ಆಯಿತು. ಸೂಪ್ಗಳಲ್ಲೂ ಕೂಡ ತುಂಬಾ ವೆರೈಟೀಸ್ ಇತ್ತು, ನೋಡ್ತಾ ಇದ್ದೆ, ಚೆನ್ನಾಗಿತ್ತು. ಬಟ್ ಕುಡಿಯಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಇಟ್ಟು ಇಟ್ಟು. ಹಾಗಾಗಿ ನಾನು ಯಾವ ಸೂಪು ತೊಗೊಳ್ಳಿಲ್ಲ. ಇನ್ನು ಮೇನಾಗಿ ಇನ್ನು ಒಂದು ಕಡೆ ಡ್ರೈ ಫ್ರೂಟ್ಸ್ ಕೂಡ ಚೆನ್ನಾಗಿದೆ ಇಲ್ಲಿ. ಪ್ಯಾಕೆಟ್ ವೈಸು ಈ ಕಡೆ ಸಿಗುತ್ತೆ. ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ಗಳನ್ನ ಅಂದರೆ ಕ್ಯಾರಿ ಮಾಡೋದಕ್ಕೆ, ಎಲ್ಲಾರು ಹೊರಗಡೆ ಹೋಗೋದಕ್ಕೆ ಬೇಕು ಅಂದರೆ, ಸೊ ಅದು ಕೂಡ ಡ್ರೈ ಫ್ರೂಟ್ಸು ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ಗಳು ಸಿಗುತ್ತೆ, ಅದು ಕೂಡ ತೊಗೋಬೋದು. ಇನ್ನು ಮತ್ತೆ ಒಂದು ರೌಂಡ್, ಇದು ಎರಡನೇ ರೌಂಡ್ ಆಯಿತು. ಸರಿ ಅಂತೇಳಿ ಫುಲ್ಲು ರೌಂಡ್ಸ್ ಹೊಡ್ಕೊಂಡು ಬಂದ್ವಿ. ಇನ್ನು ಹೊರಗಡೆ ಅಂತ ಹೋಗೋಕ್ಕಾಗ್ತಿರ್ಲಿಲ್ಲ, ಯಾಕೆಂದರೆ ಮಳೆ ಜಾಸ್ತಿ ಆಗಿತ್ತು. ಇನ್ನೇನು ಮಾಡೋದು ಅಂತ ಇಲ್ಲೇ ಇನ್ನೇನೇನಿದೆ, ತುಂಬ ದಿನಗಳಾಗಿತ್ತು ಇಲ್ಲ ಆಯಿಲ್ ವರ್ಲ್ಡ್ಗೂ ಕೂಡ ಬಂದು, ಇನ್ನೇನಿದೆ ಅಂತೇಳಿ ಒಂದು ರೌಂಡ್ ಬರ್ತಾಯಿದ್ವಿ. ಇನ್ನು ನಮಗೆ ಬೇಕಾಗಿರೋದು ಒಂದು ಐಟಮ್ ಸಿಗಲಿಲ್ಲ ಅಷ್ಟೇ, ಇನ್ನೆಲ್ಲ ಸಿಕ್ತು. ಇನ್ನು ಮತ್ತೆ ಬಿಸ್ಕೆಟು ಮತ್ತು ಈ ಕಡೆ ಕುರ್ಕುರೆ, ಲೇಸು, ಮಿಕ್ಸರ್ಸು, ಚಿಕ್ಕೀಸು ಇದೆಲ್ಲ ಸಿಗುತ್ತೆ. ಕಾಂಗ್ರೆಸ್ಸು ಕಾಂಗ್ರೆಸ್ ಕೂಡ ನಾವು ಇಲ್ಲೇ ತೊಗೊಳೋದು ಚೆನ್ನಾಗಿರುತ್ತೆ. ಇನ್ನು ಮೇಲ್ಗಡೆ ಸ್ಟೆಪ್ಸಲ್ಲಿ ಬಂದ್ವಿ. ಇಲ್ಲಿ ಐಸ್ ಕ್ರೀಮ್ಸು, ಕಾರ್ನು, ನಗ್ಗೀಸು, ನಟ್ಸ್ ಇವೆಲ್ಲ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ಎಲ್ಲ ಫ್ರೀಝರಲ್ಲಿರುತ್ತೆ. ಸೊ ನಮ್ಗೆ ಯಾವ್ದು ಬೇಕು ನೋಡ್ಕೊಂಡು ತೊಗೋಬೋದು. ಸೊ ನಾನು ಮತ್ತು ಮೇಕಪ್ ಐಟಮ್ಸ್ಗಳು ಅಪೋಸಿಟ್ ಸಿಗುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ರೀತಿಯ ಮೇಕಪ್ ಐಟಮ್ಸ್ಗಳು ಮತ್ತು ಬುಕ್ಸ್ ಐಟಮ್ಸ್ಗಳು ಕೂಡ ಈ ಒಂದು ಫ್ಲೋರಲ್ಲೇ ಸಿಗುತ್ತೆ. ಸೊ ನನಗೆ ಬೇಕಾಗಿದ್ದದ್ದು ಕಾರ್ನು ಜೊತೆಗೆ ಒಂದು ಬಟರು, ಅಂದರೆ ಚಿಕ್ಕ ಚಿಕ್ಕ ಬಟರು, ಒಂದೊಂದು ಬಟರ್ನ ಯೂಸ್ ಮಾಡ್ಕೋಬೇಕು ಆ ಥರ ಬಟರ್ಸು. ಒಂದಕ್ಕೂ ಸಬ್ ಸೆಪ್ರೇಟಾಗಿತ್ತು. ಸೊ ಎಲ್ಲ ಹುಡ್ಕೋದೇನಿರಲಿಲ್ಲ. ಹೋದವ್ರಿಗೆ ಆಲ್ಮೋಸ್ಟು ಎಲ್ಲ ಅಲ್ಲೇ ಡೈರೆಕ್ಟಾಗಿ ಕಾಣಿಸುತ್ತೆ. ಇನ್ನು ice cream, variety of ice ಕ್ರೀಮ್ಸ್ಗಳಿರುತ್ತೆ pack wise, ತೊಗೋಬೋದು, ಫ್ರೆಶ್ ಆಗಿರುತ್ತೆ. ಬೇರೆ ಕಡೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಡಿಮೆ ರೇಟ್ ಕೂಡ ಹೌದು. ಬೇಸಿಗೆ ಟೈಮಲ್ಲಿ ನಾನು ಕೂಡ ಒಂದೊಂದು ಡಬ್ಬನ ತೊಗೊಂಡೋಗಿ ಇಟ್ಕೋತೀನಿ. ಇನ್ನು ಅದೆಲ್ಲ ಆಯಿತು. ಇನ್ನು ಮೇನಾಗಿ ಬೇಕಾಗಿದ್ದಿದ್ದು juice bottle. So seven up ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಅವಳು ಕೋಕೋ ಕೋಲಾ ಬೇಕು ಅಂತ ಕೇಳ್ತಾಯಿದ್ಲು. ಬಟ್ ನಾನು ಕೋಕೋ ಎಲ್ಲ ಟೈಮಲ್ಲೂ ಇಷ್ಟ ಆಗಲ್ಲ, ಕುಡಿತೀನಿ, ಬಟ್ ಎಲ್ಲ ಟೈಮು ಇಷ್ಟ ಆಗಲಿಲ್ಲ, ಇಷ್ಟ ಆಗೋದು ಇಲ್ಲ. ಸೊ ಬೇಡ ಅಂತೇಳಿ ನಾನು ಸೆವೆನ್ ಅಪ್ ತೊಗೊಂಡೆ. ಯಾವುದು ಒಳ್ಳೆಯದಲ್ಲ, ಬಟ್ ಇರೋದರಲ್ಲಿ ಓಕೆ ಅಂತೇಳಿ ಅದೊಂದು ಬಾಟ್ಲು ತೊಗೊಂಡೆ. ಇನ್ನು ಇಲ್ಲೇ ಬಟರ್ ಕೂಡ ಇದೆ ಅಂತ ಹೇಳಿದ್ರು. ಸೊ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಫಸ್ಟು ಅಲ್ಲಿ ಸಿಗ್ತಾಯಿತ್ತು, ಇವಾಗ ಎದುರುಗಡೆ ಸಿಗ್ತಾಯಿದೆ. ಸರಿ ಅಂತೇಳಿ ಬಟರ್ ತೊಗೊಳ್ಳೋಣ ಅಂತೇಳಿ ತೊಗೊಂಡು ಬಿಲ್ ಮಾಡಿಸ್ಕೊಂಡು ಅಲ್ಲಿಂದ ಬಂದೆ. ಇನ್ನು ಇದು ಆಪೋಸಿಟ್ ಇರುವಂಥದ್ದು. ಇಲ್ಲಿ ಫ್ರೆಶ್ ವೆಜಿಟೇಬಲ್ಸ್ ಸಿಗುತ್ತೆ, ಹಣ್ಣುಗಳು ಸಿಗುತ್ತೆ, ಮತ್ತು ಡೈಲಿ ಯೂಸ್ಗೆ ಬೇಕಾಗಿರುವಂತಹ ಸೊಪ್ಪುಗಳು ಸಿಗುತ್ತೆ. ಇನ್ನು ಕೇಕ್ಗಳು, ವೆರೈಟಿ ಆಫ್ ಕೇಕ್ಗಳು, ಪಪ್ಸು, ಚಿಪ್ಸು, ಮಿಕ್ಸರು. ಸೊ ಇಲ್ಲಿ ಬೇಕ್ರಿ ಐಟಮ್ಸ್ ಪೂರ್ತಿ ಚೆನ್ನಾಗಿ ಸಿಗುತ್ತೆ. ಕೆಲವೊಂದು ಸ್ವೀಟ್ಸ್ ಕೂಡ ಚೆನ್ನಾಗಿ ಸಿಗುತ್ತೆ. ಬನ್ನು, ಚಿಕ್ಕ ಚಿಕ್ಕ ಬನ್ನು, ದಪ್ಪ ಬನ್ನು, ಖಾರ ಬನ್ನು, ಸೊ ಅದು ಕೂಡ ಸಪ್ರೇಟಾಗಿ ಚೆನ್ನಾಗಿ ಸಿಗುತ್ತೆ. ಇಲ್ಲೂ ಕೂಡ ಸಪ್ರೇಟಾಗಿ ನಾವು ನೂರು ಗ್ರಾಮು, ಕಾಲು ಕೆ ಜಿ, ಅರ್ಧ ಕೆ ಜಿ ತೊಗೋಬೇಕು ಅಂದರೆ ಇಲ್ಲಿ ಕೂಡ ಡ್ರೈ ಫ್ರೂಟ್ಸ್ ತೊಗೋಬೋದು. ಸ್ವಲ್ಪ ಕಾಸ್ಟ್ಲಿ ಇಲ್ಲಿ, ಬಟ್ ತುಂಬಾ ಚೆನ್ನಾಗಿರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ. ಮಿಕ್ಸು ಡ್ರೈ ಫ್ರೂಟ್ಸ್ ಬೇಕು ಅಂದರೂ ಸಿಗುತ್ತೆ, ಸಬ್ ಸಪ್ರೇಟಾಗಿ ಕೂಡ ಕೂಡ ಸಿಗುತ್ತೆ. ಇನ್ನು ನಮ್ಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಡು ಬಂದ್ವಿ. ಸ್ವಲ್ಪ ಮಳೆ ಕಮ್ಮಿ ಆಯಿತು. ಇನ್ನು ಮಹಾಲಕ್ಷ್ಮಿ ಸ್ವೀಟ್ಸಿಗೆ ಬಂದ್ವಿ. ಇನ್ನು ಸ್ವೀಟ್ಸ್ ಬೇಕಿತ್ತು ಅಂತೇಳಿ, ಇನ್ನು ಸ್ವೀಟ್ಸ್ ಬರ್ಡೇಗಳಿಗೆ ಏನಿಷ್ಟ ಅದನ್ನು ಕೇಳಿ ತೊಗೊಳ್ಳೋಣ ಅಂತೇಳಿ ಬಂದೆ. ತುಂಬಾ ಸ್ವೀಟ್ಸ್ ಇತ್ತು, ಪ್ಯಾಕ್ ವೈಸ್ ಎಲ್ಲ ಚೆನ್ನಾಗಿತ್ತು. ಇನ್ನು ಅವಳು ಸೊಪ್ಪ ಪುಡಿ ಬೇಕು ಅಂತ ಕೇಳಿದ್ಲು ಅಂತೇಳಿ ಇನ್ನು ಸೊಪ್ಪ ಪುಡಿ ಸ್ವೀಟ್ಸ್ ತೊಗೊಂಡೆ. ತೊಗೊಂಡು ಇನ್ನು ಬೇರೆ ಏನು ಬೇಡ ಅಂದ್ಲು. ಸರಿ ಅಂತೇಳಿ ಅದನ್ನೇ ತೊಗೊಂಡು ಬಂದೆ. ಇನ್ನು ಮನೆಗೆ ಬಂದ್ವಿ. ಸ್ವಲ್ಪ ಮಳೆಯೆಲ್ಲ ನೆಂದ್ಕೊಂಡು ಬಂದು ಫಸ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಬಿಸಿ ಬಿಸಿ ಬೀನಿಸು ಸಾರು ಜೊತೆಗೆ ಮಿಕ್ಸರು, ಒಳ್ಳೆ ಊಟ ಆಯಿತು, ಖುಷಿ ಆಯಿತು.